Hi, long time. ಏನಾಯಿತು ಗೊತ್ತಾ, ಇವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ಇವತ್ತು ಫುಲ್ family vlog. ಏನಕ್ಕೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಅಪ್ಪನಿಗೆ ರಿಟೈರ್ಮೆಂಟ್ ಆಗ್ತಾ ಇದೆಯಲ್ಲ ಈ ತಿಂಗಳು, ಅದಕ್ಕೆ ಒಂದು ಸ್ಮಾಲ್ ಪಾರ್ಟಿ ಅರೇಂಜ್ ಮಾಡಿದ್ದಾರೆ ನಮ್ಮ ಬಾವ. ಅದಕ್ಕೇ ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ಕರ್ಕೊಂಬಂದಿದ್ದೀವಿ. ಸೊ ಇವತ್ತು ಫುಲ್ ಫ್ಯಾಮಿಲಿ ಫ್ಯಾಮಿಲಿ ಜಾಲಿ ಮಾಡೋಣ. ನಮ್ಮ ಅಕ್ಕನ ಪಾಪು ಎಲ್ಲ ನೋಡಿ ತುಂಬ ದಿನ ಆಗಿತ್ತಲ್ಲ ನಮ್ಮ ಅಮ್ಮನ ವೀಡಿಯೋಸಲ್ಲಿ. ಸೊ ಇವತ್ತು ಫುಲ್ family vlog.
ನನಗೆ ಅವತ್ತು ಪಾಪ ಇದ್ದಾಗ ನಿಂಗೆ ನಾನು ಸ್ನಾನ ಮಾಡ್ಸಿದ್ದಲ್ಲ ಕೆಂಚಿ ಕೆಂಚಿ, ನಿಂಗೆ ನಾನು ಸ್ನಾನ ಮಾಡ್ಸಿದ್ದೆ, ನನ್ನ ಬೊಗಳ್ತೀಯ? ನಾಯಿ ನೀನು, ನಾಯಿ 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 ಬ ಬ ನಾಯಿ.
Hi Anu, hi hi Raja,
ಕೆಂಚ ಮರ್ತ್ಬಿಟ್ಟಿದ್ದಾನೆ ನನ್ನ.
ರಾಜ ರಾಜ ಹಾಯ್ ಚಿಕ್ಕಪ್ಪ.
ಅವನ ಹೆಸರು ಕೆಂಚ, ನಮ್ಮನೆ ಹತ್ರ ಕೆಂಚ ಅಂದ್ಬಿಟ್ಟು ರಾಜ ರಾಜ ತೂ ಏಕ್ ರಾಜ.
ಹಾಯ್ ಹಾಯ್ ಹೇಳು. ಇದು ನಮ್ಮ ಅಕ್ಕನ ಮನೆ. ಮಂಗನ ನಾನು. ಹಾಂ, ಏನು ಕೊಟ್ಟೆ ಅವಳಿಗೆ ಗಿಫ್ಟು?
ಏನು ಕೊಟ್ಟಿಲ್ಲ, ನೀನೇ ಬರ್ಲಿ ಅಂತ ತಗೋ, ಇಲ್ಲಿಡು, ಇಲ್ಲ ಹಾಕು, ಕೆಳಗಡೆ ಹಾಕು.
ಏನದು ಗಿಫ್ಟು?
ತುಪ್ಪ ಕೈಯೆಲ್ಲ ಸವರಿದ್ದೆ ಅಂತ ತಗೋ. ಕಣ್ಮುಚ್ಕೋ, ನನ್ನ ಕೆಳಗಡೆ ಕೆಳಗಡೆ ಕೂತ್ಕೋ, ಕ್ಲೀನಾಗಿ ಕೂತ್ಕೋ. ಏನು ನೋಡೋದು, ಏನೇನಿದೆ ನೋಡೋದ್ರಲ್ಲಿ ನೋಡು, ಕೈ ಎತ್ಕೊಂಡು ಒಂದೊಂದೇ ನೋಡು, ಅಕ್ಕಂಗೆ ತೋರಿಸು.
ಉಂಗ್ರ ಉಂಗ್ರ.
ಏನದು?
ರ್ಯಾಬಿಟ್.
ರ್ಯಾಬಿಟ್. ತಿರ್ ಕ್ಲೀನಾಗಿ ತೋರಿಸು, ತಿರುಗಿಸು ತಿರುಗಿಸು ಒಂದೊಂದೇ.
ರ್ಯಾಬಿಟ್.
ಓಕೆ,
ನಿನ್ ಥರನೇ ಇದೆ ಅದು.
ಎಲ್ಲ ಬೆರಳಿಗೆ ಹಾಕೊಳ್ಳಿ, ಎಲ್ಲ ಬೆರಳಿಗೆ ಹಾಕೊಳ್ಳಿ ಒಂದೊಂದು.
ಉಲ್ಟಾ. ಆಮೇಲೆ
ಏನೇ
ಏನಿಲ್ಲ ನಾನು
ಜೋರಾಗಿ ಹಾಕ್ಬಿಟ್ಟು ಮತ್ತೆ ಹೋಗ್ಲ ನಾನು.
ಏನಿಲ್ಲ, ಹೋಗ್.
ಏನು ಗಿಫ್ಟು ಕೊಡು
ನೀವು ಮಾಡ್ಕೊಂಬನ್ನಿ.
ನಾನು ಕೊಡ್ತೀನಿ.
ಹ್ಞೂ
ಕೊಡು.
ಕಣ್ಮುಚ್ಚಿ ಕೈ ಕೊಡು.
ಹಾಂ, ಕಣ್ಮುಚ್ಚ್ ಕೈ ಕೊಟ್ಟೆ. ಹ್ಞೂ ಹಾಂ, ಓಕೆ.
ಕಣ್ಣು ಇಬ್ರು ಕಣ್ಮುಚ್ಚಿ.
ಹಂಗೆ ಹಂಗೆ ಸೇರಿಸಿ ಅಡ್ಜಸ್ಟ್ ಮಾಡಿ.
ತೆಗಿ ಅಂದ್ರೆ ನಾವು ತೆಗಿಯಲ್ಲ.
ಹಾಂ, ಇಲ್ಲ ತೆಗಿಯಲ್ಲ.
ನಾವು ಕಣ್ಣು ಮುಚ್ಕೊಂಡಿದ್ದೀವಿ, ವಿಡಿಯೋ ಅನ್ನೋ ಕಣ್ಣು ಮುಚ್ಕೊಂಡಿದ್ದೀವಿ.
ನೀನು ಶನಿವಾರ ಶನಿವಾರ ಹಿಡಿಯೋಣ
ಕಣ್ಮುಚ್ಚಿ.
ಹ್ಞೂ,
ಇನ್ನೊಂದು. ಹ್ಞೂ ಹ್ಞೂ ಬಾ.
ಒಂದು ನಿಮಿಷ.
ಅನು
ಹಾಂ, ನೆಕ್ಸ್ಟ್ ವೀಕು.
ಹೋಗು, ನಾನು ಮಾಡಿರೋ ಪೈನಾಪಲ್ ಕೇಸರಿ ಬಾತ್ ತಿನ್ನೋಗು.
ಕೆಳಗಡೆ
ಕಲ್ ಕೊಡ್ತೀಯ ನೀನು?
ಕಲ್ಲಲ್ಲ, ಅದು ಆಟ ಸಾಮಾನು.
ಏನು ಆಟ ಸಾಮಾನು ಇದು?
ಆಟ ಸಾಮಾನು ಕಲ್ಲು.
ಏನಾಗುತ್ತೆ ಗೊತ್ತಾ, ಅದೇ ಎಲ್ಲ ಲೈಟ್ ಗಾಡಿ, ಎಲ್ಲ ಗಾಡಿಗಳು ಯಾವ ಐತೋ ಅದು
ಆಟ ಸಾಮಾನು ಕಲ್ಲ? ಆ ಥರನೂ ಒಂದು ಮ್ಯಾಟ್ರ್ ಇದೆಯಾ?
ನೀನ್ ತಂದ್ಕೊಟ್ಟಲ್ಲ ಅವತ್ತು.
ಲೈಟ್ ಹಾಕ್ಕೊಟ್ಬಿಡಿ. ಸೋಮವಾರ
ನಾನೇ ಯಾವಾಗ ತಂದು ಕೊಟ್ಟೆ? ನನಗೆ ಹೇಳ್ತಾಳೆ ಕತೆನವಳು.
ಇದು ನಾವೇ ಹೋಗಿ ತಂದು ಕೊಟ್ವಿ ಇವಳಿಗೆ.
ಇದು ನೀವೇ ತಂದಿದ್ದಪ್ಪ, ನನ್ ನಮ್ಮನೇಲಿ ಇರ್ಲಿಲ್ಲ.
ಓ, ಅಕ್ವೇರಿಯಮಲ್ಲಿ.
ಓ, Aquarium.
Okay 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 okay, ಅರ್ಥವಾಯಿತು ಬಿಡಿ.
Isha foundation ಬೇರೆ, ಇದು ಯಾವುದೋ ಇಪ್ಪತ್ತು ಸಿ ಸಿ ಕೇಳೋರು
ಅಲ್ಲ ಇಟ್ಟಿದ್ದಾನೆ.
ಆಟಾಡೋಣ ಕೈ ಮೇಲೆ ಕಾಶಿ.
ನಮ್ಮ ಗೌರ್ಮೆಂಟ್
ಹಾ, ಬಾ, ಆಟಾಡೋಣ, ಕುತ್ಕೋ ಕೆಳಗಡೆ.
ಹ್ಞೂ, ಚೆನ್ನಾಗಿರಲ್ಲ, ಚೆನ್ನಾಗಿದ್ದಾಳೆ, ಗೊಂಬೆ ಥರ ಇದ್ದಾಳೆ ಅವಳು.
ಹೇರ್ ಸ್ಟೈಲ್ ಆ ಥರ ಚೆನ್ನಾಗಿರಲ್ಲ.
ನಿಂಗೆ ಅಜ್ಜಿ ಇಷ್ಟನಾ ತಾತ ಇಷ್ಟನಾ ಕಂದ? ಅಣ್ಣ ಇಷ್ಟನಾ?
ಚಿಕ್ಕಮ್ಮ.
ಅಬ್ಬಾ ಅಬ್ಬಾ,
ಮರ್ಯಾದೆ ಉಳಿಸ್ಬಿಟ್ಲು.
ಆಲೂಗಡ್ಡೆ ಬಟಾಣಿ ಹಾಕಿ ಏನೋ ಒಂದು ರೆಸಿಪಿ, ಹೊಸ ರೆಸಿಪಿ, ಚೆಫ್ ಬೈ ಅಶ್ವಿನಿ.
ನಾನೇ ಮಾಡಿದ್ದು. ಚೆನ್ನಾಗಿಲ್ಲ ಅಂದ್ರೆ ಬೈಕ್ ಹೋಗ್ಬೇಡಿ.
ತಿನ್ನೋರು ನಾವು, ವಿಡಿಯೋ ನೋಡೋರು ಅವರು. ರೆಸಿಪಿ ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಟೇಸ್ಟ್ ಹೇಳ್ತೀವಿ, ರೆಸಿಪಿ ಕೇಳ್ತಾರೆ.
ಹ್ಮ್, ತಿಂದ್ ನೋಡು ಹೆಂಗೆ.
ಸ್ಪೂನ್ ಕೊಡು.
ಈ ಕಡೆ ಬಾ.
ಒಂಬತ್ತು ಒಂಬತ್ತು ಸಾವಿರ ಕೊಟ್ಬಿಟ್ವಿ ನಾವು. ಅವರೇ ತಂದು ಫಿಟ್ ಮಾಡೋದು. ಅದೇ ಎಕ್ಸ್ಪೆಕ್ಟೆಡ್ ಐದು ಸಾವಿರ ಇರುತ್ತೆ.
ಹ್ಮ್
ಇನ್ನೊಂದೆರಡು
ಸರಿಯಾ?
ಹ್ಮ್
ಸ್ಟಾರ್ಟ್.
ಆಯ್ತು, ಇಟ್ಕೋ. ಅಯ್ಯೋ,
ಇದು ಜಾತ್ರೆ ಮೂಟೆ, ಕೂಸಂಬರಿ ಅಲ್ಲ, ಜಾತ್ರೆ.
ಕೂಸ ಬಟ್ಟೆ ಅಲ್ಲ ಇದು.
ಜಾತ್ರೆ ಜಾತ್ರೆ.
ಜಾತ್ರೆ ಮುಟ್ಟೆ, ಜಾತ್ರೆ ಮುಟ್ಟೆ, ಜಾತ್ರೆ ಮುಟ್ಟೆ.
ತಲೆ ಹೊಡಿತದೆ, ತಲೆ ಹೊಡಿತದೆ.
ಇಲ್ಲ ಸುದ್ದ.
ಏನ್ ತೋರಿಸ್ತೀಯ ಅವಳಿಗೆ ಅಲ್ಲಿ ಕರ್ಕೊಂಡೋಗಿ?
ತಲೆ ತಲೆ.
ಮೇಡಮ್, ಹಿಂಗೆ ಹೇಳ್ತೀರ ಒಂದ್ ಸ್ವಲ್ಪ.
ಅನು, ಇದೇನನು ಬಾಟ್ಲ ಏನಿದು?
ಏನ್ ಮಾಡ್ತಾ ಇರೋದು ಪಾಪು?
ಏ ಎಗ್ ಮಚ್ಚಿ ಚಳಿಯವರೆಗೂ.
ಹಾಂ, ನಮ್ಮ ಮಗು ಪಿಜ್ಜಾ ತರಿಸಿದೆ. ಯಾರು ತರಿಸಿದ್ದಮ್ಮ ಪಿಜ್ಜಾ?
ನಾನೇ.
ನೀನಾ? ತಾತ ತರಿಸಿದ್ದು, ರಾಮು ತಾತ.
ನಾನು. ಇದು ನಿಂಗ್ ಇಷ್ಟು ನಿಂಗೆ.
ಹ್ಞೂ
ಏನೇನಂತ ಹೇಳ್ಬಿಡು.
ಅಕ್ಕನ ಬರೀ ಉರಿ ಅಂತದ್ನೇ ಕೊಡ್ತಾಳೆ, ಉರಿ ಉರಿ.
ಇಷ್ಟು ನಿಂಗೆ, ಇಷ್ಟು ಇವಳಿಗೆ.
ಹ್ಮ್ ಅವಳು ಅಂತ್ಯ ನಿನ್ನ ಅವಳನ್ನ ತಂಗಿ ಅಂತ್ಯ, ತಮ್ಮ ಅಂತ್ಯ, ಅವಳು ಏನಾಗ್ಬೇಕು ನಿನ್ಗೆ ಹೋಗ್ಲಿ ಹೇಳದನ್ನೇ.
ಇಷ್ಟು ನಿಂಗೆ.
ಅವಳು ನಿಂಗೆ ಏನಾಗಬೇಕು?
ಒಳಗೆ.
ಇಷ್ಟು ನಿಂಗೆ, ಇಷ್ಟು ನಿಂಗೆ.
ಹ್ಞೂ, ಪಿಜ್ಜಾ ಮಯ.
ಆಸ್ತಿ ಭಾಗ ಚೆನ್ನಾಗ್ ಮಾಡ್ತಾ ಇದ್ದಾಳೆ.
ಇಷ್ಟು ಅಮ್ಮಂದು, ಇಷ್ಟು ಅಮ್ಮಂದು.
ಅಮ್ಮ, ಸಾಕ ಪಿಜ್ಜಾ? ಹಾಂ,
ಯಾವ್ದು ಅನುಗ್ ಯಾವ್ದು?
ಅದೇ ಇದು.
ಇದು ಆಮೇಲೆ
ಫುಲ್ ಚೀಸ್ ಅವಳಿಗೆ.
ಆಮೇಲೆ this is
ಬುಷೆಟ ಯಾರಿಗೆ?
ಹ್ಞೂ
This one.
this one.
ಬುಷಟ ಬುಲ್ಶಿಟು.
ಬುಷೆಟ ಅಂತಿದೆ ಹೆಸರು, ಬುಷೆಟ ಬುಷೆಟ.
Bruschetta bruschetta.
ಹ್ಞೂ, ಓಕೆ, ತಿನ್ನಿ.
ಚೇಸ್
ನಂದದು.
ಹಾಂ, ಆಯ್ತಿರು, ಬಿಸಿ ಇದೆ.
ಚೇಸ್ ಮಾಡು.
ಪಾ ಪಟಾಕಿ ನೀನು.
ನಾಟಕ ಅವಳು,
ಹಾಂ,
ಇಲ್ಲಿ ಫೋಟೋ ತಗೊಂಡಿದ್ದು ನೋಡಿ, ಗಾರ್ಡನ್ ಇಲ್ಲಿ.
ಭಲೆ ನಾಟಕ ಅವಳು.
ನೀನು ಕೂತ್ಕೊ, ನೀನು ಬಟ್ಟೆ ಹಾಕೊಂಬ, ನಾನು ಫೋಟೋ ತೆಗಿತೀನಿ.
ಏ ಇದು ಇದು ಗಾರ್ಡನ್ ಅಂತೆ, ಪ್ಲಾಸ್ಟಿಕ್ ಗಾರ್ಡನ್.
ನೀನು ಯಾಕೆ ಹಂಗೆ ಆಡ್ತೀಯಾ? ಪ್ಲಾಸ್ಟಿಕ್ ಗಾರ್ಡನ್. ಹಾಂ ಹಾಂ, ಎಲ್ಲ ನಿಂದೆ, ಮನೆನೇ ನಿಂದು.
ಇದೇ ಎರಡು ರೂಮ್ ನಂದೆ. ಇನ್ನೊಂದು ರೂಮ್ ನೋಡಿ, ಇನ್ನೊಂದು ರೂಮ್.
ಬಾ, ನಾನು ಮೇಲೆ ಬರಲ್ಲ, ಹೋಗಮ್ಮ.
ಅಯ್ಯೋ, ನಿನ್ ರೂಮ್ ಇಷ್ಟೊಂದ್ ಮೇಲೆ ಬರ್ಬೇಕಾ ನಾವು?
ಯಾವುದು ಅನು ರೂಮ್? ಯಾವುದು ಅನು ರೂಮ್? ಗಲೀಜಾಗಿದೆಯಾ? ಅನು ರೂಮ್ ಗಲೀಜಾಗಿದೆಯಾ?
ಹಾ ಹಾ ಹಾ.
ನೀಟಾಗಿದೆಯಾ? ಯಾವುದು ರೂಮು?
This room.
ಯಾರ್ದಿದು ಟೇಬಲ್ ಎಲ್ಲ?
ನಮ್ದೆ. ನಮ್
ನಾನ್ ನಿನ್ ಮಾತು ಕೇಳಲ್ವಾ?
ನಮ್ಮ ಬೇಬಿದು ಫೋಟೋಶೂಟ್ಗೆ ರೆಡಿ ಆಗ್ತಾ ಇದೆ.
ಹ್ಮ್
ಫೋಟೋಗ್ರಾಫರ್ ಬಂದಿದ್ದಾರೆ. ಇಲ್ಲಿ ಫೋಸ್ ಫೋಸ್ ಹೇಳ್ಕೊಡೋರು ಇದ್ದಾರೆ, ಇಲ್ಲಿ ಫೋಟೋಗ್ರಾಫರ್ ಇದ್ದಾರೆ.
ಹ್ಮ್ ಹ್ಮ್ ಮೇಕಪ್ ಮಾಡೋರು ಅವರು.
ಮಮ್ಮಿ ಬಂದ.
Makeup man ಇದ್ದೀನಿ
ಮೇಕಪ್ ಮ್ಯಾನ್ ಅಮ್ಮ, ಏನು ಮೇಕಪ್ ಮ್ಯಾನಾ?
ನಾನು. ಮೇಕಪ್ ಮ್ಯಾನು ನನ್ನ ಮಗುಗೆ.
ಬಾ.
ಏನದ ಅಸಹ್ಯ.
ಡಾಟಿಡು ಲೇಡೀಸ್ ಲೇಡೀಸ್ಗೆ ಮೇಕಪ್ ಅಂದ್ರೆ ಇಷ್ಟವಾ? ನಮ್ಮ ಥರ ಎಲ್ಲ ನ್ಯಾಚುರಲ್ ಇಲ್ಲ ಅಮ್ಮ, ನಮ್ದಕ್ಕೆ ವಯಸ್ಸಾಗಿದೆ ಅಮ್ಮ, ನಮ್ದಕ್ಕೆ ಮರಿಗೆ ಮಗಳೇ ಮೇಕಪ್ಗೆ ಮಾಡ್ಕೊತಾ ಇದ್ದಾರೆ. ನಿಮ್ದಕ್ಕೆ
ಮರಿದೆ ಮಗಳು ಅಲ್ಲ, ಮೊಮ್ಮಗಳು ನಿಮ್ಗೆ.
ಮರಿ ಮೊಮ್ಮಗಳು.
ಮರಿಗೆ ಮೊಮ್ಮಗಳು, ಮರಿಗೆ ಮೊಮ್ಮಗಳು.
ಮರಿ ಮೊಮ್ಮಗಳಲ್ಲ, ಮರಿಗೆ ಮೊಮ್ಮಗಳು ಹೆಂಗೆ?
ಆಯ್ತು, ಮೊಮ್ಮಗಳೇ, ಮೊಮ್ಮಗಳು, ನಮ್ಮಮ್ಮನಿಗೆ ಮೊಮ್ಮಗಳು, ನಮ್ಮಮ್ಮನಿಗೆ.
ಮೊಮ್ಮಗಳಷ್ಟೇ.
ನಡೀತಾ ಇದೆ ಫೋಟೋಶೂಟ ಇವತ್ತು.
ಹ್ಞೂ
ಮಾಡ್ಬೇಡ್ರಿ ಹುಷಾರು.
ತಾ ತಾತ ಮೊಮ್ಮಗಳು ಆಟ ಆಡ್ತಾ ಇದ್ದಾರೆ.
ಯಾವ ಅಂಗಡಿ ಹೇಳಿ?
ತಾತ ಮೊಮ್ಮಗಳು.
B K.
ಹಾ, ರೆಡಿ?
ಹಾ, ಬೇಡ ಬೇಡ.
Very good.
ಹೊಡಿಬೇಡ ಅಂತ ಹೇಳು.
ಯಾರು ಹೊಡೆದಿದ್ದು ಕಂದ ಇಲ್ಲಿ?
ಪಾತು.
ಅದಕ್ಕೆ ನೀನೇನು ಮಾಡ್ತಾ ಇದೀಯ ಕಂದ? ನೀನೇನು ಮಾಡ್ದೆ?
ನಿಂಗೆ ನಾನು ಕೊಡ್ತೆ.
ನಮ್ಮ ಅಜ್ಜಿಗೆ ಹೊಡು, ನಮ್ಮ ಅಜ್ಜಿಗೆ ಯಾಕೆ
ಏ, ಇರೋ ಬರ ಕ್ರೀಮ್ ಎಲ್ಲ ಮೆತ್ತವಳೆ ಅವಳು.
ಡುಬಾಕ್ ಅಂದ್ರೆ ಇಷ್ಟೊಂದು ಡುಬಾಕ್. ಬಾಮ್ಮ, ಓಮ್ಮ, ನಂಗೆ ವಾಸೆ ಬೇಗ ಮಾಡಮ್ಮ.
ಏನಾಗಲ್ಲ, ಏಟ್ ಆಗುತ್ತೆ.
ಅದೇನು ಕ್ರೀಮ್ ಅದು?
ಅವಳಿಗೆ
ಏಟ ಕ್ರೀಮು ಆಂಟ್ಮೆಂಟ್.
ಬೇಬಿ ಕ್ರೀಮ್
ಏಟಾದ್ರೆ
ಆಯಿಂಟ್ಮೆಂಟಾ?
ಹಾಂ, ಆಂಟ್ಮೆಂಟು. ನಾನು ಏಟಾದ್ರೆ ನಾನು ಬಿದ್ದರೆ ಹಿಂಗೆ ಹಚ್ಕೋತೀನಿ.
ಅದು ಹಚ್ಚಿದ್ರೆ
ಕೈಗಿದು, ಕಾಲ್ಗಲ್ಲ, ಮುಖಗಲ್ಲ.
ಇದಾಯ್ತು, ಇದಕ್ಕೆ ಹಾಕು ಕಿಟ್ಟಿಗೆ.
ಇದು ಹೋಗುತ್ತಾ?
ಹಾಂ, ಕಿಟನ್ಸ್ಗೆ ಹಾಕ್ತಾ ಇದ್ದಾಳೆ.
ಅದು ಹಚ್ಚಿದ್ರೆ ಹೋಗುತ್ತಾ?
ಹಾ, ಸಖತ್ ಹೊಡ್ಬಿಡುತ್ತೆ. ಒನ್ ನಿಟ್ಟಿನ ಮೆಣಸು ಹೊಡಕುತ್ತೆ.
ಒಂದು ಲಿಟ್ಲ್ ಮಿನಿಟ್ಸಲ್ಲಿ ಏನೇ ಮಾಡ್ತಾ ಇದ್ಯಾ?
ಎಷ್ಟು ಲಿಟಲ್
ಫೇಶಿಯಲ್ ಮಾಡ್ತಾ ಇದ್ದೀನಿ ಮಕ್ಕದ್ದು.
ಏನೋ ಅಜ್ಜಿ ಮೊಮ್ಮಗಳದ್ದು ನಡೀತಾ ಇದೆ. ನಮ್ಮ ಅಕ್ಕ ಏನೇನೋ ಕಿದ್ದಬಾಕೊಳೆ.
ಬಾಚಿ ಅಂತೆ.
ಪಾರ್ಕಿಂದ ಪಾರು.
ಬೇಳೆ ಸಾರು, ಅನ್ನ, ಓ, ಪಲ್ಯ. ಈ ಪಲ್ಯ ಸೂಪರಾಗಿದೆ.
ಏ
ಮಜ್ಜಿಗೆ ಹುಳಿ,
ಮಜ್ಜಿಗೆ ಹುಳಿ, ಏನೇನೋ ಮಾಡಿದ್ದಾಳೆ.
ಏನೇನು ಭಾಷೆ ಮಾತಾಡ್ತಾಳೆ ಇವಳು?
ಬ್ಯಾಟಿಂಗ್ ಮಾಡೋದೇನೆ ಇವಾಗ.
ಮಾಗಡಿ ಬೇರು, ಹೋಮ್ ಮೇಡ್ ಉಪ್ಪಿನಕಾಯಿ.
<gasps> ಮಾಕ್ಲಿ ಬೇರ.
ಮಾಕ್ಲಿ ಬೇರೆ ಎಲ್ಲಿ ಸಿಕ್ತು?
ಅಜ್ಜಿ ಮಾಡಿ ಕಳ್ಸಿದ್ದು.
ಓ ಮೈ ಗಾಡ್,
ಮೈ ಗಾಡ್, ನಮ್ಮನೆಗೆ ಒಂದು ಬಟ್ಲು ಬೇಕೇ ಬೇಕು, ಬೇಕೇ ಬೇಕು.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಮುಂದೆ ಪುಷ್ ಪುಷ್ it front.
ಗಟ್ಟಿಗಿಡ್ಕೋ.
ಇದು ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ಇದನ್ನ ಇದು ಗಟ್ಟಿ ಹಿಡ್ಕೊ. ಇದನ್ನ ಇದನ್ನ ಹಿಂಗೆ ಮಾಡು. Push it front. ಹಿಂಗೆ ಹಿಡ್ಕೊಂತೀಯಾ ಲೆಫ್ಟ್ ಹ್ಯಾಂಡಲ್ಲಿ? ಹಾಂ, ಇದನ್ನು ಇಲ್ಲಿ ಹಿಂಗೆ ಮಾಡು.
ಅಲ್ಲ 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 ಅಲ್ಲ,
ಇದನ್ನು ಇಲ್ಲಿ ಹಿಡ್ಕೊ. ಹಿಡ್ಕೊಂಡ ಹಿಡ್ಕೊಂಡ ಇಲ್ಲಿ.
ಬಾಯನ ನಿದ್ದೆ ಬಂದಿದೆ ಕುಸ್ಕೆ.
ನಿದ್ದೆ. ಅಲ್ಲಿ ದೊಡ್ಡಮ್ಮನ ಮನೇಲಿ ನಿದ್ದೆ ಮಾಡಿದ್ದು ಕಂಬಳಿ ಹೊದ್ಕೊಂಡು ನಾವ್ ಈ ಕಡೆ ಬಂದ್ವಿ ಅಂತ ಎಚ್ಚರ ಆಗೋಯ್ತಲ್ಲ ಇವಳಿಗೆ. ಕುಳಿ. ಏ.
ಯೋ, ಅಂತೂ ಇಂತೂ ಬಂದ್ವಪ್ಪ ಮನೆಗೆ. ಲೇಟ್ ಆಗಿಬಿಟ್ಟಿತ್ತು. ಸೊ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಪಾಪನು ಮಲ್ಕೋತು, ನಾವು ಬಂದ್ವಿ ಈ ಕಡೆಗೆ. ಸೊ ನೀವು ಮಜಾ ಮಾಡಿದ್ದೀರಾ ಅನ್ಕೋತೀನಿ. ನಮ್ಮ ಪಾಪು ಅಂತೂ ಫುಲ್ ಖುಷಿ ಇವತ್ತು. ನಮ್ಮ ತಾ ಅಪ್ಪ ಮತ್ತು ಪಾಪು ಫುಲ್ಲು, ತಾತ ಮೊಮ್ಮಗಳು ಫುಲ್ ಜಾಲಿ ಜಾಲಿ ಮಾಡಿದ್ದಾರೆ. ನೀವು ಜಾಲಿ ಜಾಲಿ ಮಾಡಿದ್ದೀರಾ ಅಂತ ಅನ್ಕೋತೀನಿ. Family vlog after long time. So ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು, ಫಾಲೋ ಮಾಡ್ಕೊಂಡು ಚಾನಲ್ನ ನೋಡ್ತಾ ಇರಿ. ಬಾಯ್.